ಗಂಧ ಬೆಳಿತೀನಿ ಅಥವಾ ಹೆಬ್ಬೇವು, ಮತ್ತು ಯಾವುದೇ ಹಣ್ಣಿನ ಗಿಡ, ಕಾಫಿ ಆಗಿರ್ಬೋದು, ನಿಮಗೆಲ್ಲ ತೋಟಗಾರಿಕಾ ಬೆಳೆಯಿಂದ ಹಿಡಿದು ಹಣ್ಣಿನ ಬೆಳೆಗಳು ಮತ್ತು ವಾಣಿಜ್ಯ ಬೆಳೆಗಳು ಮತ್ತು ಇದು ಸಾಂಬಾರು ಪದಾರ್ಥಗಳು ಎಲ್ಲ ರೀತಿ ಗಿಡಗಳು ನಮ್ಮ ಹತ್ರ ಸಿಗ್ತವೆ. ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಥವಾ ಒಂದ್ಸಲ ವಿಸಿಟ್ ಮಾಡ್ಬೋದು. ಕನ್ಸಲ್ಟೆಂಟ್ ತಗೊಂಡು ನಿಮಗೆ ಯಾವ್ಯಾವ ಬೆಳೆಗಳನ್ನ ಯಾವ ಪ್ರದೇಶದಲ್ಲಿ ಬೆಳಿಬೋದು ಅಂತೆಲ್ಲ ಸಂಪೂರ್ಣ ವೈಜ್ಞಾನಿಕವಾಗಿ ತಿಳ್ಕೊಂಡು ನಂತರ ಕೈ ಹಾಕಿ. ನಮ್ಮದು KR ಪೇಟೆ ಸರ್ಕಲಿಂದ ಸುಮಾರು 1 ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ನರ್ಸರಿ ಬರ್ತದೆ. ಅದು ನೇರವಾಗಿ ಮಂಡ್ಯ, ಮೈಸೂರು ಎಲ್ಲ ಭಾಗಗಳಿಂದ KR ಪೇಟೆಗೆ ಬಸ್ ಇದೆ. ನೀವು ಅಲ್ಲಿ ಇಳ್ಕೊಂಡ್ರೆ ಜಸ್ಟ್ ಅಲ್ಲಿ ನಡ್ಕೊಂಡು ವಾಕೇಬಲು ನಡ್ಕೊಂಡು ಬರುವಂಥದ್ದು. ನಿಮ್ಗೆ KR ಪೇಟೆಯಲ್ಲೇ ನಮ್ಮ ನರ್ಸರಿ ಸಿಗುತ್ತೆ. ಮತ್ತು ಎಲ್ಲ ಕಡೆ ನೀವು ಯಾವುದೇ ಜಿಲ್ಲೆ ರಾಜ್ಯಗಳಿಗೂ ಕೂಡ ನಾವು ಸಪ್ಲೈ ಕೊಡ್ತೀವಿ.
ಹಲೋ ಸ್ನೇಹಿತರೆ, ನಮಸ್ಕಾರ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಎಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ ಇವತ್ತು ನಾನು ಎಲ್ಲಿದ್ದೀನಪ್ಪ ಅಂತ ಹೇಳಿದ್ರೆ ಪ್ರಗತಿಪರ ರೈತರಾಗಿರ್ತಕ್ಕಂತಹ ಅವ್ರ ತೋಟದಲ್ಲಿ ತುಂಬಾ ಸಕ್ಸಸ್ ಕಂಡಿರ್ತಕ್ಕಂಥ ಕೀರ್ತಿಗೌಡ ಅನ್ನುವ ಯುವ ರೈತರ ಒಂದು ನರ್ಸರಿ ಒಳಗಿದ್ದೀನಿ ನಾನು. ಸೊ ಈ ಒಂದು ನರ್ಸರಿ ಒಳಗಡೆ ತುಂಬಾ ಹಣ್ಣಿನ ಬೆಳೆ, ಹಣ್ಣಿನ ಸಸಿಗಳನ್ನ ಹಿಡ್ಕೊಂಡು ತುಂಬ ವಾಣಿಜ್ಯ ಬೆಳೆ ಯಾವಿದೆಯಲ್ಲ ಅದನ್ನೆಲ್ಲ ಪೂರ್ತಿ ಇವರು ನರ್ಸರಿಯಾಗಿ ಎಲ್ಲರಿಗೂ ಇಲ್ಲಿ ಸುತ್ತಮುತ್ತ ಇರತಕ್ಕಂಥ ರೈತರಿಗೆ ವಿತರಣೆ ಮಾಡ್ತಿದ್ದಾರೆ. ಸೊ ನೀವು ಬೇರೆ ಕಡೆಯಿಂದ ಕಾಲ್ ಮಾಡಿದ್ರು ಕೂಡ ನಿಮಗೂ ಕೂಡ ಸರ್ವಿಸ್ನ ಕೊಡ್ತಾರೆ. ಸೊ ಇವರು ಒಂದು ನರ್ಸರಿ ಒಳಗಡೆ ಯಾವ್ಯಾವ ರೀತಿ ಹಣ್ಣಿನ ಬೆಳೆಗಳು ಮತ್ತು ವಾಣಿಜ್ಯ ಬೆಳೆ ಯಾವ್ಯಾವ ಪ್ಲಾಂಟೇಶನ್ ಮಾಡಿದರೆ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ. ಸರ್ ನಮಸ್ತೆ.
ಸರ್ ನಮಸ್ಕಾರ, ಬನ್ನಿ.
ಬನ್ನಿ, ನಿಮ್ಗೆ ತೋರಿಸ್ ಬನ್ನಿ.
ನೋಡಿ, ಈಗ ಇಲ್ಲಿ ಏನು ಕಾಣಿಸ್ತಿದ್ದಾವೆ ಇವೆಲ್ಲ ಬಂದು ಇದು ಕಸ್ಟರ್ಡ್ ಆ್ಯಪಲ್ ಪ್ಲಾಂಟು.
ಹಾಂ ಹಾಂ
ಇದು ಕಾಣಿಸ್ತಿರೋದು ಇದೆಲ್ಲ ಕಸ್ಟರ್ಡ್ ಆ್ಯಪಲ್ಲು, ಅಂದರೆ ಸೀತಾಫಲದ ಗಿಡಗಳು.
ಹಾಂ, ಹೌದೌದು.
ಇವೆಲ್ಲ ಕಸಿಯಾಗಿರ್ತವೆ. ಮತ್ತು ನಿಮಗೆ ಜಾಯ್ಕಾಯಿ ಗಿಡ ಸಿಗುತ್ತೆ ನಮ್ಮ ಹತ್ರ.
ಹಾಂ,
ಆಮೇಲೆ ಇದೆಲ್ಲ ನೋಡ್ತಾ ಇರ್ಬೋದು, ಇದು ಚಕ್ಕೆ ಲವಂಗದ ಗಿಡಗಳಿದು.
ಓ ಹೋ ಹೋ,
ಸೊ ಚಕ್ಕೆ, ಲವಂಗ, ಜಾಯಿಕಾಯಿ ಮತ್ತು ಸ್ಪೈಸಸಲ್ಲಿ ನಿಮಗೆ ಎಲ್ಲ ಥರ ಗಿಡಗಳು ಸಿಗುತ್ತೆ.
ಹಾಂ,
ಕಾಳುಮೆಣಸು ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಅರಿಶಿಣ ಮತ್ತು ಬಾಳೆ ಗಿಡಗಳು, ಟಿಶ್ಯೂ ಕಲ್ಚರ್ ಬಾಳೆ ಗಿಡಗಳು ಸಿಗುತ್ತೆ.
ಹ್ಞೂ ಹ್ಞೂ,
ಮತ್ತು ಇದು ನೋಡ್ತಿರ್ಬೋದು, ಇದು ಕಾಫಿ, ರೊಬಸ್ಟ ಕಾಫಿ ಇದು.
ಹಾಂ ಹಾಂ, ಕಾಫಿ,
ಸೊ ರೊಬಸ್ಟ ಕಾಫಿ ಗಿಡಗಳು ಸಿಗುತ್ತೆ ನಿಮಗೆ.
ಹಾಂ ಹಾಂ ಹಾಂ
ನೋಡಿ, ರೂಟ್ ಎಲ್ಲ ಚೆನ್ನಾಗಿ ಬೆಳವಣಿಗೆ ಆಗಿರೋದು ನೋಡಿ ಕಾಣಿಸ್ತಾ ಇರ್ಬೋದು. ಇದು ಈ ಕಾಫಿ ಗಿಡಗಳಾಗಿರ್ಬೋದು ಮತ್ತು ಪೆಪ್ಪರ್ ಗಿಡಗಳು. ಅಂದರೆ ಈಗೆಲ್ಲ ಸೀಸನ್ ಕಂಪ್ಲೀಟ್ ಆಗಿರೋದ್ರಿಂದ ಎಲ್ಲ ಖಾಲಿ ಮಾಡಿದ್ದೀವಿ.
ಹಾಂ ಹಾಂ,
ನಿಮಗೆಲ್ಲ ಥರ ಈ ಥರ ನಿಮಗೆ ಒಂದು 2-3 ಈ ಥರ ಇರುವಂಥ ಗಿಡಗಳು ಎಲ್ಲ ಕಾಣಿಸ್ತಾ ಇರ್ಬೋದು. ನಿಮಗೆಲ್ಲ ಟಾಪ್ ಶೂಟ್ ಗಿಡಗಳನ್ನ ರೆಡಿ ಮಾಡಿಕೊಡ್ತೀವಿ.
ಹೋ ಹೋ ಹೋ, ಈ ಥರ ಪಾಕೆಟಲ್ಲಿ ಮಾಡ್ತೀರಿ ನೀವೇ?
ಹಾಂ ಹೌದೌದು, ಪಾಕೆಟಲ್ಲೆಲ್ಲ ನೀಟಾಗಿ ರೆಡಿ ಮಾಡಿ ಕೊಡುವಂಥದ್ದು ರೈತರಿಗೆ ಬೇಕು ಅಂದವ್ರಿಗೆ.
ಹಾಂ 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 ಹಾಂ,
ಅಲ್ಲಿ ಕಾಣಿಸ್ತಾ ಇರ್ಬೋದು, ಎಲ್ಲ ಥರ ಗಿಡಗಳು ನಮ್ಮ ಹತ್ರ ಸಿಗುತ್ತೆ. ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ ಟಾಪ್ ಶೂಟ್ ಪೆಪ್ಪರ್ ಗಿಡಗಳು ಸಿಗ್ತಾವೆ ನಮ್ಮ ಹತ್ರ. ಎಲ್ಲ 3 ಅಥವಾ 4 ಇದನ್ನು ಹಾಕಿರ್ತೀವಿ ಈ ಥರ. ಸೊ ಅದರಲ್ಲಿ ನಿಮಗೆ ಕೆಲವು ಟೈಮಲ್ಲಿ 3 ಬಂದಿರುತ್ತೆ, ಕೆಲವುದ್ರಲ್ಲಿ 2 ಬರುತ್ತೆ. ಸೊ ಹಂಗಾಗಿ ಇದೆಲ್ಲ ನಿಮಗೆ ನೋಡಿ ರೂಟ್ ಎಲ್ಲ ಬೆಳವಣಿಗೆ ಕಾಣಿಸ್ತಾ ಇರ್ಬೋದು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಈ ಥರ ಪ್ರೀ ಬುಕ್ಕಿಂಗ್ ಮಾಡಿಕೊಟ್ರೆ ಗಿಡಗಳನ್ನೂ ಕೂಡ ರೆಡಿ ಮಾಡಿಕೊಡ್ತೀವಿ. ಮತ್ತು ಇದೆಲ್ಲ ಬಂದು ನಿಮಗೆ ನಾನು ಹೇಳ್ದಂಗೆ ಇದು ಕಸ್ಟರ್ಡ್ ಆ್ಯಪಲ್ಲು, ನಿಮಗೆ ಇದು ಲವಂಗದ ಗಿಡಗಳು.
ನೋಡಿ, ಇದೆಲ್ಲ ಲವಂಗ ನೋಡಿ, ಇದು ಎಲ್ಲ ಒಂದು 4 ಅಡಿ 5 ಅಡಿ ಹೈಟ್ ಬರ್ತದೆ. ಹೈಬ್ರಿಡ್ ಸಲೂನ್ ವೆರೈಟಿ ಇದು ಸಿಗುತ್ತೆ, ಚಕ್ಕೆ ಸಿಗುತ್ತೆ, ಮತ್ತು ಸಪೋಟ, ಮತ್ತು ಇದು ಬಟರ್ ಫ್ರೂಟ್ ಸಿಗುತ್ತೆ. ಅದು ಬಿಟ್ಟರೆ ನಿಮಗೆ ಗೋವಾ ಪ್ಲ್ಯಾಂಟ್ ಸಿಗುತ್ತೆ. ಗೋವಾದಲ್ಲಿ ಇಲ್ಲಿದೆ ಬನ್ನಿ ಗೋವಾ ಪ್ಲ್ಯಾಂಟು. ಸೊ ಅಂದರೆ ಈಗೆಲ್ಲ ಈಗ ಜಾಸ್ತಿ ಎಲ್ಲ ರೆಡಿ ಮಾಡ್ತಾಯಿದ್ದೀವಿ ನೋಡಿ. ಇದೆಲ್ಲ ಬಂದು ಜಾಪನೀಸ್ ರೆಡ್ ಡೈಮಂಡು. ಇದೆಲ್ಲ ನೋಡಿ, ಇಲ್ಲೇ ಕಾಯಿ ಬರ್ತಾಯಿದೆ ಇದು.
ಓಹೋ ಹೋ ಹೋ ಹೋ.
ನೋಡಿ, ಇಲ್ಲೇ ಕಾಯಿ ಬರ್ತಾಯಿದೆ. ಸೊ ಈ ಥರ. ಮತ್ತು ಜಾಪನೀಸ್ ರೆಡ್ ಡೈಮಂಡಿಂದ ಹಿಡಿದು ನಿಮಗೆ ಇದು ತೈವಾನ್ ಪಿಂಕು, VNR variety, ಈ ಥರ ಸುಮಾರು ವೆರೈಟಿಗಳೆಲ್ಲ ಸಿಗುತ್ತೆ.
ಹಾಂ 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 ವಿಯನ. ಹಾಂ ಹಾಂ.
ಅದನ್ನು ಮಾಡಿದ್ರೆ ನಿಮಗೆ ಡ್ರ್ಯಾಗನ್ ಫ್ರೂಟ್ ಗಿಡ ಸಿಗುತ್ತೆ.
ಹ್ಞೂ.
ಹಣ್ಣಲ್ಲಿ ಎಲ್ಲ ಥರ ಮಾವಲ್ಲಿ ಸುಮಾರು ಒಂದು 20ರಿಂದ 25 ವೆರೈಟಿಗಳಿದೆ, 40-50 ವೆರೈಟಿಗಳು ಇದೆ.
ಹಾಂ ಹಾಂ
ಮತ್ತು ಮ್ಯಾಂಗೋಸ್ಟೀನ್ ಸಿಗುತ್ತೆ, ಲೀಚಿ ಸಿಗುತ್ತೆ, ಆಮೇಲೆ ಆ್ಯಪಲ್ ಗಿಡಗಳು ಸಿಗುತ್ತೆ.
ಹಾಂ ಹಾಂ ಹಾಂ.
ಸೊ ಈ ಥರ ಎಲ್ಲ ನಿಮಗೆ ಸಾಂಪ್ರದಾಯಿಕ ಬೆಳೆಗಳಿಂದ ಹಿಡಿದು ಎಲ್ಲ ಥರದ ಗಿಡಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಆಮೇಲೆ ನನಗೆ ತೋಟಗಾರಿಕಾ ಬೆಳೆ ಅಂದರೆ ಶ್ರೀಗಂಧ ಆಗಿರ್ಬೋದು, ಬೀಟೆ, ತೆಂಗು, ಹೊನ್ನೆ, ಮತ್ತು ತೇಗ ಆಗಿರ್ಬೋದು, ಎಲ್ಲ ಥರ ಸಿಗುತ್ತೆ. ಆಮೇಲೆ ಬಾಳೆ ಸಸಿಗಳು, ಅಡಿಕೆ ಸಸಿಗಳು, ತೆಂಗು ಸಸಿಗಳು, ಈ ಥರ ಎಲ್ಲ ಕೂಡ ನಮ್ಮ ಹತ್ರ ಸಿಗುತ್ತೆ. ನೀವು ಬಂದು ನೋಡಿಕೊಂಡು ನಮ್ಮ ಹತ್ರ ಗಿಡಗಳನ್ನ ಪರ್ಚೇಸ್ ಮಾಡ್ಬೋದು. ಆಮೇಲೆ ನಿಮಗೆ ಕಸಿ ಗಿಡಗಳು ಸಿಗುತ್ತೆ, ಜಾಯ್ಕಾಯಿ ಗಿಡ ಅಥವಾ ನಾರ್ಮಲ್ ಸೀಡ್ ಪ್ಲ್ಯಾಂಟ್ ಬೇಕು ಅಂದರೆ ಸಿಗುತ್ತೆ. ಸೊ ಈ ಥರ ಎಲ್ಲ ವೈವಿಧ್ಯಮಯ ಗಿಡಗಳನ್ನ ನಾವು ನಮ್ಮ ನರ್ಸರಿಲಿ ಮಾಡ್ತಾಯಿದ್ದೀವಿ ಸುಮಾರು ವರ್ಷಗಳಿಂದ. ಸೊ ನೀವು ಬೇಕು ಅಂದರೆ ಡಿಸ್ಕ್ರಿಪ್ಷನ್ ನಂಬರ್ ಹಾಕಿರ್ತಾರೆ ಅಥವಾ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ ನಿಮಗೆ. ಇದೊಂದೇ ಅಂತಲ್ಲ, ಈಗ ನೋಡ್ತಾ ಇರ್ಬೋದು, ಇದೆಲ್ಲ ಬಂದು ನಿಮಗೆ ಈ ಸೀತಾಫಲ, ಕಸ್ಟರ್ಡ್ ಆ್ಯಪಲ್ಲು ಇದೆಲ್ಲ ಬಂದು ನಿಮಗೆ 5 kg ವರೆಗೂ ಪಾಕೆಟ್ ಇದು. ಇದು ನಿಮಗೆ ತೆಂಗು ಗಿಡಗಳು ಮತ್ತು ಎಲ್ಲ ಥರ ಆ್ಯಪಲಿಂದ ಹಿಡಿದು ಈ ಥರ ಪ್ರತಿಯೊಂದು ಎಲ್ಲ ಹಣ್ಣಿನ ಗಿಡಗಳನ್ನು ಕೂಡ ನಾವು ನಿಮಗೆ ಸಪ್ಲೈ ಮಾಡಿಕೊಡ್ತೀವಿ. ಅಂದರೆ ನಮ್ಮ ರೀಜನಲ್ ವೈಸು ನಿಮಗೆ ಈ ಕಡೆ ಮಂಡ್ಯ ಭಾಗಕ್ಕಾಗಿರ್ಬೋದು, ಎಲ್ಲ ಭಾಗಕ್ಕೂ ಸಪ್ಲೈ ಕೊಡ್ತೀವಿ. ಅದು ಸಪ್ರೇಟು ಸಪ್ಲೈ ಚಾರ್ಜಸ್ ಎಲ್ಲ ಬೇರೆ ಇರುತ್ತೆ. ಸೊ ಹಿಂಗೆ ನಿಮ್ಗೆ ಯಾವುದೇ ಭಾಗಕ್ಕೆ ಬೇಕಾದರೂ ನಿಮ್ಗೆ ಎಲ್ಲ ಥರ ಹಣ್ಣಿನ ಗಿಡಗಳು, ಆಮೇಲೆ ಬರೀ ಹಣ್ಣಿನ ಗಿಡಗಳು ಕೊಡೋದ್ರ ಜೊತೆಗೆ ನಿಮಗೀಗ ಒಂದು ಸಪೋಟ ಹಾಕ್ತಾಯಿದ್ದೀನಿ ಅಂದರೆ, ಅಥವಾ ಸೀಬೆ ಹಾಕ್ತಾಯಿದ್ದೀನಿ ಅಂದರೆ, ಅಥವಾ ಜಾಯ್ಕಾಯಿ ಹಾಕ್ತಿದ್ದೀನಿ ಅಂದರೆ ಅದಕ್ಕೆ ಸೂಕ್ತವಾಗಿ ಅಂತರಗಳನ್ನ ಎಷ್ಟು ಕಾಯ್ಕೋಬೇಕು, ಎಷ್ಟೆಷ್ಟು ಅಂತರ ಕೊಡಬೇಕು, ಯಾವ ಟೈಮಲ್ಲಿ ನಾಟಿ ಮಾಡಬೇಕು, ಮತ್ತು ಅದಕ್ಕೆ ನಾಟಿ ಹಂತದಲ್ಲಿ ಯಾವ್ಯಾವ ರೀತಿ ಒಂದು ಆರೋಗ್ಯಕರವಾದ ಮೆಡಿಸಿನ್ ಆಗಿರ್ಬೋದು, ಒಂದು ಎಲ್ಲ ಅಂಶಗಳನ್ನ ಬಳಸಬೇಕು, ನಿರ್ವಹಣೆ ಯಾವ ಥರ ಇರಬೇಕು, ಮತ್ತು ಎಷ್ಟು ವರ್ಷಕ್ಕೆ ಕಾಯನ್ನು ಬಿಟ್ಕೋಬೇಕು, ಈ ಥಿನ್ನಿಂಗ್ ಅಂತ ಮಾಡ್ತೀವಿ, ಟಿಪ್ಪಿಂಗು, ಪ್ರೂನಿಂಗು, ಈ ಥರ ಎಲ್ಲ ಪ್ರೊಸೀಜರ್ನು ಕೂಡ ಯಾವ ಥರ ಫಾಲೋ ಅಪ್ ಮಾಡಬೇಕು.
ಹ್ಞೂ ಹ್ಞೂ ಹಾಂ.
ಹೀಗೆ ಒಂದು ವ್ಯಾಲ್ಯೂಬಲ್ ವೈಜ್ಞಾನಿಕವಾಗಿ ಎಲ್ಲ ಥರ ಮಾಹಿತಿ, ಸಲಹೆಗಳು ಮತ್ತು ವಾಟರ್ ಟೆಸ್ಟ್ ಆಗಿರ್ಬೋದು, ಸಾಯಿಲ್ ಟೆಸ್ಟ್ ಆಗಿರ್ಬೋದು, ಎಲ್ಲ ರೀತಿ ನಿಮಗೆ ಅದ್ರ ಬೇಸಿಸ್ ಮೇಲೆಲ್ಲ ಹೇಳ್ಕೊಡ್ತೀವಿ. ನೀವು ಯಾವುದೇ ಈಗ ಸಮಗ್ರವಾಗಿ ತೋಟವನ್ನು ಮಾಡಬೇಕು, ಈಗ ನೀವು ಪಾಳ್ಯಕಾರ ಆಗಿರ್ಬೋದು, ಅವ್ರ ಥರ ಅವ್ರ ಮಾದರಿಯಲ್ಲಿ, ಅಥವಾ ನಿಮಗೆ ಇದು ಆಯಿತಾ? ಪಾಳೇಕರ ಅವ್ರ ಥರ ತೋಟ ಮಾಡೋದಾಗಿರ್ಬೋದು, ಅಥವಾ 5 ಲೇಯರ್ ಫಾರ್ಮಿಂಗ್ ಅಂತ ಮಾಡ್ತೀವಿ.
ಹೌದೌದು.
ನಿಮಗೆ ಎಲ್ಲ ರೀತಿ ಚಿಕ್ಕ ಬಳ್ಳಿಯಿಂದ ಹಿಡಿದು ಚಿಕ್ಕ ಗಿಡದಿಂದ ಹಿಡಿದು ದೊಡ್ಡ ಮರದವರೆಗೂ ಕೂಡ ಎಲ್ಲ ಲೇಯರಲ್ಲಿ ನೀವು ತೋಟ ಮಾಡಬೇಕು ಅಂದ್ರೆ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ ಥರ ಗಿಡಗಳನ್ನ ನಾಟಿ ಮಾಡಬೇಕು, ಯಾವ್ಯಾವ ಹಂತದಲ್ಲಿ ಈಗ ಜಟ್ರೋಪ ಹಾಕ್ತೀವಿ, ಗ್ಲಿರಿಸಿಡಿ ಹಾಕ್ತೀವಿ, ಅಗಸೆ ಹಾಕ್ತೀವಿ, ಮತ್ತು ಬಾಳೆ ಹಾಕ್ತೀವಿ, ಅಡಿಕೆ ಹಾಕ್ತೀವಿ, ತೆಂಗು ಹಾಕ್ತೀವಿ, ಯಾವ ಹಂತದಲ್ಲಿ ಯಾವ ಥರ ಮಾಡ್ಕೋಬೇಕು, ನಿಮಗೆ ನಿಮ್ಮ ತೋಟದಲ್ಲಿರೋ ಮಣ್ಣನ್ನೇ ಗೊಬ್ಬರವಾಗಿ ಪರಿವರ್ತನೆ ಮಾಡ್ಕೋಬೋದು ಎರೆಹುಳು ಗೊಬ್ಬರದ ಮುಖಾಂತರ, ಅಥವಾ ವೈಜ್ಞಾನಿಕವಾಗಿ ನಿಮಗೆ ಅದಕ್ಕೆ ಏನು ಪಾರಂಪರಿಕತೆಗೆ ವೈಜ್ಞಾನಿಕವನ್ನು ಬೆರೆಸಿ ನಾವು ಯಾವ್ಯಾವ ಥರ ಔಷಧಿಗಳನ್ನ ನಮ್ಮ ತೋಟದಲ್ಲೇ ಅದನ್ನು ರೆಡಿ ಮಾಡ್ಕೋಬೋದು. ನಿಮ್ಗೆ ಸಿಗುವಂಥ ಕಳ್ಳಿ ಗಿಡ ಆಗಿರ್ಬೋದು, ಮತ್ತು ಇದು ಕಾಂಗ್ರೆಸ್ ಗಿಡ ಆಗಿರ್ಬೋದು. ಸೊ ಈ ಥರ ಎಲ್ಲ ಗಿಡಗಳನ್ನ ಯೂಸ್ ಮಾಡಿ ಔಷಧಿಗಳನ್ನ ರೆಡಿ ಮಾಡಿಕೊಂಡು ನೀವು ಫಂಗಿಸೈಡ್ ಆಗಿರ್ಬೋದು ಅಥವಾ ಇನ್ಸೆಕ್ಟಿಸೈಡ್ ಆಗಿರ್ಬೋದು, ಆಮೇಲೆ ಇದು ಗ್ರೋತ್ ಪ್ರಮೋಟರ್ಸ್ ಅಂತ ಕರಿತೀವಿ, ಬೆಳೆವರ್ಧಕ ಗಿಡವನ್ನು ಬೆಳವಣಿಗೆಗೆ ಮಾಡುವಂಥ ವೈಜ್ಞಾನಿಕವಾಗಿ ಎಲ್ಲ ನಿಮ್ಮ ತೋಟದಲ್ಲೇ ರೆಡಿ ಮಾಡೋದು ಯಾವ ಥರ, ಸೊ ಸಂಪೂರ್ಣ ನಿಮಗೆ ಮಾಹಿತಿಗಳನ್ನ ಕೊಡ್ತೀವಿ. ಮತ್ತು ಅದಕ್ಕೆ ಸೂಕ್ತವಾಗಿ ಈಗ ನಿಮ್ಮದು ರೆಡ್ ಸಾಯಿಲ, ಬ್ಲ್ಯಾಕ್ ಸಾಯಿಲ, ಲೂಮಿ ಸಾಯಿಲ, ಮಣ್ಣು ಇದು ಮರಳು ಮಿಶ್ರಿತ ಮಣ್ಣ ಅಥವಾ ವೈಟ್ ಮಣ್ಣ ಯಾವ ಥರ ಇದೆ ಅದಕ್ಕೆ. ಏಕೆಂದರೆ ನಾವು ಸುಮ್ಮನೆ ಈಗ ನಾನು ಯಾವುದೋ ಬೆಳೆನ ಇಷ್ಟಪಟ್ಟೆ ಅಂದ ತಕ್ಷಣ ಹಾಕೋಕ್ಕೆ ಆಗಲ್ಲ. ಹಾಗಾಗಿ ನಮ್ಮ ಅವಗುಣ ಯಾವ ಥರ ಇದೆ, ನಮ್ಮ ಮಣ್ಣು ಯಾವ ಥರ ಸಪೋರ್ಟ್ ಮಾಡುತ್ತೆ, ಮತ್ತು ನನಗೆ ಇರುವಂಥ ಸೋರ್ಸಸ್ ಏನಿದೆ ಇಲ್ಲಿ, ನನಗೆ ಬೆಳಿಲಿಕ್ಕೆ ಸಾಧ್ಯನಾ, ಮಾರ್ಕೆಟಿಂಗ್ ಮಾಡ್ಬೋದಾ, ಸೊ ಎಲ್ಲ ಅಂಶವನ್ನು ಕವರ್ ಮಾಡಬೇಕಾಗ್ತದೆ ರೈತರು.
ಹೌದು.
ಈ ಕಾರಣದಿಂದ ನೀವು ಯಾವುದೇ ಹಣ್ಣಿನ ಗಿಡ ಹಾಕ್ತೀನಿ ಅಥವಾ ಇದು ಏನು ಗಂಧ ಬೆಳಿತೀನಿ ಅಥವಾ ಹೆಬ್ಬೇವು, ಶ್ರೀ ಮತ್ತು ಯಾವುದೇ ಹಣ್ಣಿನ ಗಿಡ, ಕಾಫಿ ಆಗಿರ್ಬೋದು, ನಿಮಗೆಲ್ಲ ತೋಟಗಾರಿಕಾ ಬೆಳೆಯಿಂದ ಹಿಡಿದು ಆ ಹಣ್ಣಿನ ಬೆಳೆಗಳು ಮತ್ತು ವಾಣಿಜ್ಯ ಬೆಳೆಗಳು ಮತ್ತು ಇದು ಸಾಂಬಾರು ಪದಾರ್ಥಗಳು ಎಲ್ಲ ರೀತಿ ಗಿಡಗಳು ನಮ್ಮ ಹತ್ರ ಸಿಗ್ತವೆ. ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಥವಾ ಒಂದ್ಸಲ ವಿಸಿಟ್ ಮಾಡ್ಬೋದು. ಕನ್ಸಲ್ಟೆಂಟ್ ತಗೊಂಡು ನಿಮಗೆ ಯಾವ್ಯಾವ ಬೆಳೆಗಳನ್ನ ಯಾವ ಪ್ರದೇಶದಲ್ಲಿ ಬೆಳಿಬೋದು ಅಂತೆಲ್ಲ ಸಂಪೂರ್ಣ ವೈಜ್ಞಾನಿಕವಾಗಿ ತಿಳ್ಕೊಂಡು ನಂತರ ಕೈ ಹಾಕಿ ನಿಮಗೆ ಅದು ಹೇಳ್ತೀನೋ, ನಿಮಗೆ ಒಳ್ಳೆ ಕ್ವಾಲಿಟಿ ಗಿಡ ಕೊಡೋದ್ರ ಜೊತೆಗೆ ನಿಮಗೆ ನಿರ್ವಹಣೆ ಬಗ್ಗೆ, ಔಷಧಿಗಳ ಬಗ್ಗೆ ಮತ್ತು ಮಾರ್ಕೆಟಿಂಗ್ ಬಗ್ಗೆ ಎಲ್ಲ ಸಲಹೆ ಸೂಚನೆಗಳನ್ನ ಕೊಡ್ತೀವಿ. ನಮ್ಮ ರೈತರು ಒಂದು ವೈಜ್ಞಾನಿಕತೆ ಅಳವಡಿಸ್ಕೊಂಡಾಗ ಮಾತ್ರ ಮುಂದೆ ಬರೋಕ್ಕೆ ಸಾಧ್ಯ. ಮತ್ತು ಫೇಲ್ಯೂರ್ಗಳನ್ನ ಈಗ ಎಲ್ಲ ಯೂನಿವರ್ಸಿಟಿಗಳಿಂದ ಹಿಡಿದು ಸರ್ಕಾರಗಳಿಂದ ಹಿಡಿದು ಎಲ್ಲರೂ ಮಾಡ್ತಾ ಇರೋದು ಲಾಸಸ್ಸನ್ನು ಕಡಿಮೆ ಮಾಡಬೇಕು, ಆದಾಯ. ಈಗ ನೋಡಿ, ನಿಮಗೆ ಲಾಸು ಕಡಿಮೆ ಆದರೆ ನನಗೆ ಅದೆಲ್ಲ ಆದಾಯನೇ. ರೈತ ಸುಮ್ಮನೆ ಎಣ್ಣೆಗಳಿಗೆ, ಔಷಧಿಗಳಿಗೆ, ಅದಕ್ಕೆ ಇದಕ್ಕೆ ಅಂತ ಯಥೇಚ್ಛವಾಗಿ ಖರ್ಚು ಮಾಡಿ ಲಾಸ್ ಮಾಡ್ಕೋತಾರೆ. ಮತ್ತು ನಿರ್ವಹಣೆ ಸರಿಯಾಗಿಲ್ಲದೆ ಬೆಳೆಯಲ್ಲಿ ಇಳುವರಿ ಬರ್ದೇ ಲಾಸ್ ಆಗುತ್ತೆ. ಈ ಕಾರಣದಿಂದ ನಿಮಗೆ ಯಾವುದೇ ರೀತಿ ಸಮಸ್ಯೆ ಬರ್ದಂಗೆ ವೈಜ್ಞಾನಿಕದ ತಳಹಡಿಯ ಮೇಲೆ ನಾವು ಫಾರ್ಮಿಂಗನ್ನು, ಕೃಷಿಯನ್ನು ಆರಂಭ ಮಾಡಿದಾಗ ನಿಮಗೆ ಆ ಥರ ಬರುವಂಥ ಎಲ್ಲ ಸಮಸ್ಯೆಗಳು ಕೂಡ ಕಡಿಮೆ ಆಗುತ್ತೆ. ನಮ್ಮದು KR ಪೇಟೆ ಸರ್ಕಲಿಂದ ಸುಮಾರು 1 ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ನರ್ಸರಿ ಬರ್ತದೆ. ಅದು ನೇರವಾಗಿ ಮಂಡ್ಯ, ಮೈಸೂರು ಎಲ್ಲ ಭಾಗಗಳಿಂದ KR ಪೇಟೆಗೆ ಬಸ್ ಇದೆ. ನೀವು ಅಲ್ಲಿ ಇಳ್ಕೊಂಡ್ರೆ ಜಸ್ಟ್ ಅಲ್ಲಿ ನಡ್ಕೊಂಡು ವಾಕೇಬಲ್ಲು ನಡ್ಕೊಂಡು ಬರುವಂಥದ್ದು. ನಿಮ್ಗೆ KR ಪೇಟೆಯಲ್ಲೇ ನಮ್ಮ ನರ್ಸರಿ ಸಿಗುತ್ತೆ. ಮತ್ತು ಎಲ್ಲ ಕಡೆ ನೀವು ಯಾವುದೇ ಜಿಲ್ಲೆ, ರಾಜ್ಯಗಳಿಗೂ ಕೂಡ ನಾವು ಸಪ್ಲೈ ಕೊಡ್ತೀವಿ. ನಿಮಗೆ ವೈಜ್ಞಾನಿಕ ಸಲಹೆಯನ್ನು ಕೊಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ತರಹದ ಗಿಡಗಳಿಗೆ ನಮ್ಮನ್ನು ಸಂಪರ್ಕ ಮಾಡಿ. ಇವತ್ತು ಸರ್ ನಮ್ಮ ತೋಟಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿಗಳನ್ನ ಕಲೆ ಹಾಕಿ ರೈತ ಬಾಂಧವರಿಗೆ ತಿಳಿಸ್ತಿದ್ದಾರೆ. ಅವ್ರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಗೆಲುವಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.
ನಮಸ್ತೆ ಸ್ನೇಹಿತರೆ.